ಸಪೋರ್ಟ್ ಎಲ್ಲಿ ಮಾಡೈತ್ರಿ ಆಕಿನ? ಇದೇ ಇಲ್ಲಿ ಓಣ್ಯಾಗ ಕೇಳ ಬರ್ರಿ ಬೇಕಾರ. ನಿನ್ನ ಹಾಕಿ ತುಳಿತೇನೆ ಹಂದಿ ತುಳ್ದಂಗ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಮುಕಳೆಪ್ಪ ಲವ್ ಜಿಹಾದ್ ಎಂಬ ವಿವಾದ ಏನು ಓಡಾಡ್ತಾ ಇದೆ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸ್ನೇಹಿತರೆ. ಇದರ ಬಗ್ಗೆ ನಿನ್ನೆ ಆ ಮುಕಳೆಪ್ಪ ಅವರ ಮದುವೆಯಾಗಿರ್ತಕ್ಕಂತಹ ಹುಡುಗಿ ಏನಿದ್ದಾಳೆ ಗಾಯತ್ರಿ ಅವರು ಬಂದು ಲೈವ್ ಬಂದು ಏನ್ ಹೇಳ್ತಾರೆ ಅಂತಂದ್ರೆ, ಮುಕಳೆಪ್ಪ ಲವ್ ಜಿಹಾದ್ ಎಂಬ ವಿವಾದ ಏನು ಓಡಾಡ್ತಾ ಇದೆ ಅದೆಲ್ಲ ಸುಳ್ಳು ಎಂದು ಆರೋಪವನ್ನ ಮಾಡ್ತಿದ್ದಾರೆ ಸ್ನೇಹಿತರೆ. ಜೊತೆಗೆ ನಮ್ಮ ತಾಯಿ ಏನಿದ್ದಾರೆ ಅವರು ಕೂಡ ನನಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ ಮದುವೆಗೆ. ಅಂದ್ರೆ ಮದುವೆ ಆಗ್ಲಿಕ್ಕೆ ಅವರ ತಾಯಿಯೂ ಕೂಡ ಅವಳಿಗೆ ಸಪೋರ್ಟ್ ಮಾಡಿದ್ರಂತೆ ಸ್ನೇಹಿತರೆ. ಇದಕ್ಕೆ ಬೇಕಿದ್ರೆ ಸಾಕ್ಷಿಗಳು ಕೂಡ ನನ್ನ ಹತ್ರ ಇವೆ ಎಂದು ಗಾಯತ್ರಿ ಅವರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ನಮ್ಮ ಮಮ್ಮಿನೇ ನಮಗೆ ಏನು ಸಪೋರ್ಟ್ ಮಾಡಿದಾರಲ್ಲ, ಅದಕ್ಕೆ ಸಾಕ್ಷಿ ಕೂಡ ನನ್ನ ಹತ್ರ ಇದೆ ಎಂದು ಅವರು ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಜೊತೆಗೆ ಮಾಧ್ಯಮದವ್ರ ಮುಂದೆ ಇಲ್ಲ ಸಲ್ಲದ ಆರೋಪಗಳನ್ನ ಏನ್ ಮಾಡ್ತಿದ್ದಾರೆ ಅದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಜೊತೆಗೆ ನಾನು ಕೂಡ ಹಾಗೂ ಮುಕಳೆಪ್ಪ ಅವರು ಪ್ರೀತಿಸಿ ಇಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ಇಷ್ಟಪಟ್ಟು ಮದುವೆಯಾಗಿದ್ದೀವಿ, ನಮ್ಮ ಮದುವೆಗೆ ನಮ್ಮ ತಾಯಿನೇ ಸಪೋರ್ಟ್ ಮಾಡಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಅವ್ರ ತಾಯಿ ಏನ್ ಹೇಳಿದ್ರು ಅಂತಂದ್ರೆ, ನಾನು ಯಾವುದೇ ರೀತಿಯಿಂದಲೂ ಅವರಿಗೆ ಮದುವೆಯಾಗಲಿಕ್ಕೆ ಸಪೋರ್ಟ್ ಅನ್ನ ನೀಡಿಲ್ಲ. ಬೇಕಿದ್ರೆ ನಮ್ಮ ಓಣಿಯಲ್ಲಿರ್ತಕ್ಕಂತಹ ಜನಗಳ ಮಾತುಗಳನ್ನ ಕೇಳಿ, ಯಾವುದೇ ರೀತಿಯಿಂದಲೂ ಅವರಿಗೆ ನಾನು ಮದುವೆಗೆ ಸಪೋರ್ಟ್ ಮಾಡಿಲ್ಲ, ಗಾಯತ್ರಿ ಹೇಳೋದೆಲ್ಲ ಸುಳ್ಳು ಅಂತ ಅವ್ರ ತಾಯಿಯು ಕೂಡ ಈಗ ಮರಳಿ ಆರೋಪವನ್ನ ಮಾಡ್ತಿದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.